ಇರ್ತಿರಲ್ಲ, ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಹತ್ತಿಕೊಂಡನ್ನುವಂಥ ಮಾತ ನೀವೇನು ಎಲ್ಲರೂ ಕೂಡ ನಮ್ಮ ಮಕ್ಕಳಿಗೆ ಅದೆಲ್ಲ ಕಲಿಸ್ತಿರಲ್ಲ. ಹಂಗಂದ್ರೆ ಏನು ಒತ್ತಿಕೊಂಡದ ಕೇಳಿದ್ರ ಗುರುನೇ ಬ್ರಹ್ಮ, ಗುರುನೇ ವಿಷ್ಣು, ಗುರುನೇ ಶಿವ ಏನ್ರಿ, ಗುರು ಸಾಕ್ಷಾತ್ ಪರಬ್ರಹ್ಮ ಹತ್ತಿಕೊಂಡಂದ್ರ ಒಬ್ಬ ಗುರುವಿಗೆ ಶಿವ ಆಗ್ಲಿಕ್ಕೆ ಬರ್ತದ, ಒಬ್ಬ ಗುರುವಿಗೆ ವಿಷ್ಣು ಆಗ್ಲಿಕ್ಕೆ ಬರ್ತದ, ಒಬ್ಬ ಗುರುವಿಗೆ ಬ್ರಹ್ಮನು ಆಗ್ಲಿಕ್ಕೆ ಬರ್ತದ. ಆದ್ರೆ ಬ್ರಹ್ಮನಿಗೆ ಗುರು ಆಗ್ಲಿಕ್ಕೆ ಬರಂಗಿಲ್ಲ, ವಿಷ್ಣುವಿಗೆ ಅಂದ ಗುರು ಆಗ್ಲಿಕ್ಕೆ ಬರಂಗಿಲ್ಲ, ಏನ್ರಿ ಶಿವನಿಗೆ ಅಂದ ಗುರು ಆಗ್ಲಿಕ್ಕೆ ಬರಂಗಿಲ್ಲ. ಈ ತ್ರಿ ತ್ರಿಮೂರ್ತಿಗಳ ರೂಪನೇ ಒಬ್ಬ ಸದ್ಗುರುನಾಥ ಅನ್ನೋದನ್ನು ನಾವು ಯಾರು ಕೂಡ ಮರಿಬಾರದು ಪುಣ್ಯಾತ್ಮರೇ. ಈ ಗುರುವಿನನ್ನು ಭೂಮಿಗೆ ಎದಕ್ಕೆ ಕಳಿಸ್ಯಾನ ಹತ್ತುಕೊಂಡದಕ್ಕೆ ಕೇಳಿದ್ರೆ, ನೀವು ಯಾರು, ಎಲ್ಲಿಂದ ಬಂದಿರಿ, ಮುಂದೆ ಎಲ್ಲಿಗೆಂದ ಹೋಗಬೇಕು, ನೀವು ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯಗಳೇನು, ನೀ ಏನ್ರಿ ನಿಮ್ಮ ಮುಂದೆ ಹೆಂಗೆ ಹೋಗಬೇಕಂತ ಅನ್ನೋದನ್ನು ತಿಳಿಸಿಕೊಡೋದಕ್ಕಾಗಿಯೇ ಒಬ್ಬ ಸದ್ಗುರುನಾಥ ಬರ್ತಾನ. ಆ ಗುರುವಿನ ಕೆಲಸ ಏನು ಅಂತ ಅನ್ನೋದನ್ನು ನಾಳಿನ ದಿವಸದ ನಾವು ನೀವೆಲ್ಲರೂ ನೋಡೋಣ ಅಂತಕೊಂಡನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಅಂತ ಹೇಳುತ್ತಾ, ಏನ್ರಿ ಈ ಗ್ರಾಮದೊಳಗೆ ಇವತ್ತು ನೀವೆಲ್ಲ ಅಂಥ ಮಹಾಜ್ಞಾನಿಯಾಗಿರ್ತಕ್ಕಂಥ ಗುರುವಿನನ್ನು ನೀವೆಲ್ಲರೂ ಕೂಡ ಪಡ್ಕೊಂಡಿರಿ. ನಿಮ್ಮೆಲ್ಲರ ಬದುಕಿನೊಳಗೆ ಬೋರುಟಿಗೆ ಅಥವಾ ಈ ಸುತ್ತಮುತ್ತಲ ನಾಡಿನ ಜನತೆಗೆ ನಿಮಗೆ ಯಾರು ಮಹಾಜ್ಞಾನಿಯಾಗಿರ್ತಕ್ಕಂಥ ಗುರು ಹತ್ತಿಕೊಂಡಂದ್ರೆ, ನಾ ಈ ಭಾಗದಾಗ ಅಂದ ಕಂಡುಕೊಂಡಿರ್ತಕ್ಕಂಥ ಯಾವ ಆಸೆ ಆಮಿಷಗಳಿರ್ಲಾರ್ದೇ ನಿಸ್ವಾರ್ಥದ ಬದುಕು ಅನ್ನತಕ್ಕಂಥ ಕಳೆದು ತಾನು ತಪಸ್ಸನ್ನು ಮಾಡಿ ತನ್ನ ಶರೀರ ಅಂತಕ್ಕಂಥ ಸುಟ್ಟುಕೊಂಡು ಬಹುಶಃ ಈ ನಾಡ ಮಹಾರಾಷ್ಟ್ರ ಕರ್ನಾಟಕದೊಳಗೆ ಏನ್ರಿ ತನ್ನ ಜೀವನ ಅಂತಕ್ಕಂಥ ಸುಟ್ಟುಕೊಂಡು ತನ್ನ ಶರೀರ ಅಂತಕ್ಕಂಥ ಸುಟ್ಟುಕೊಂಡು ಭಕ್ತರನ್ನ ಉದ್ಧಾರ ಮಾಡ್ತಕ್ಕಂಥ ಏಕೈಕ ಗುರು ಹತ್ತಿಕೊಂಡಂದ್ರ, ಯಾಕಂದ್ರೆ ಇವತ್ತಿನ ದಿನಮಾನದಾಗ ಗುರುಗಳು ಹೆಂಗಾಗ್ಯಾರ ನಿಮ್ಗೆ ಗೊತ್ತದ ಏನ್ರಿ. ಇವತ್ತಿನ ದಿನಮಾನದಾಗ ಅಂದ್ರೆ ಗುರು ಹತ್ತಿಕೊಂಡಂದ್ರೆ ದುಡ್ಡು ಗಳಿಸಕ್ಕೆ, ಯಾಕಂದ್ರೆ ದುಡ್ಡಿಗಾಗಿ ಅಂದ್ರೆ ಗುರುಗಳಾಗೋರು ಬೇರೆನೆ. ಯಾವನೋ ಒಬ್ಬವ ಏನ್ರಿ ಭಕ್ತನ ಮನೆಗೆ ಹೋಗಿದ್ನತ್, ಭಕ್ತನ ಮನೆಗೆ ಹೋಗ್ಯಾನ ಪಾಪ ಎಂದಿಲ್ಲ ವರ್ಷಕ್ಕೊಮ್ಮೆ ಗುರುಗಳು ಬರ್ತಾರತ್ತಂದು ಅದಾಗ ಒಂದು ಕಂಬಳಿ ಇತ್ತತ್, ಕಂಬಳಿ ಹಾಸದ್ನತ್ ಹೊಸದಿತ್ತತ್ತ, ಅದ್ರ ಮೇಲೆ ಹೊಸ ಜಮ್ಕನಿತ್ತು ಹಾಸ್ಯಾನ ಪೂಜಾಕ. ಇವ್ರು ಗುರುಗಳಂದ ಕುತ್ಕೊಂಡಂದ ಪೂಜೆ ಮಾಡ್ಕೋಬೇಕು. ಅವಾಗಿನ ಕಾಲದಾಗ ಇವರು ಅಂದ್ರೆ ಗುರುಗಳಂದ ಎದ್ರ ಮೇಲೆ ಬರ್ತಿದ್ರಿ, ಈಗೆಲ್ಲ ಕಾರ್ಗಳಾಗ್ಯಾವ. ಅವಾಗೆಲ್ಲ ಎತ್ತ ಕಟ್ಲೆದ ಮೇಲೆ ಕುದುರೆ ಮೇಲೆ ಬರ್ತಿದ್ರು ಅವಾಗೆಲ್ಲ ಭಕ್ತರ ಮನೆಗಳಿಗೆ. ಹಂಗೆ ಬಂದಿದ್ರು ಗುರುಗಳು ಸುಮ್ಮ ಪೂಜೆ ಮಾಡ್ಕೋಬೇಕಿಲ್ಲ, ಕೈಯಾಗ ಲಿಂಗ ಹಿಡ್ಕೊಂಡು ಏನ್ರಿ ಸದ್ಯೋ ಜಾತಂ ಪ್ರಪದ್ಯಾಮಿ ಸದ್ಯೋ ಜಾತ ಹಿಂಗೆ ಮಂತ್ರ ಅನ್ಕೋತಿ ಅಂದ್ರೆ ಪೂಜೆ ಮಾಡ್ಬೇಕಿಲ್ಲ. ಗುರುಗಳದು ಕಣ್ಣ ಜಮಖಾನಿ ಕ ಕಂಬಳಿ ಮ್ಯಾಗ ಬಿತ್ತತ್. ಹೆಂಗೆ ಮಾಡ್ತೀರಿ, ಜಮಖಾನಿ ಕಂಬಳಿ ಮ್ಯಾಗ ಬಿತ್ತು. ಇವ ಗುರು ಚಲೋ ಮಂತ್ರ ಅನ್ನೋದು ಬಿಟ್ಟು ಹಂಗಾಗಿ ಲಿಂಗ ಹಿಡ್ಕೊಂಡು ಏನ್ರಿ ಮಂತ್ರ ಏನು ಅನ್ಬೇಕ್ರಿ. ಅವನು ಶಿಷ್ಯ ಇದ್ರಿ ಕೂತಾನ ಅವನು ಪೂಜಾಕ, ಗುರುಗಳು ಜೋಡಿ ಅವನು ಲಿಂಗ ಇವರು ಲಿಂಗ ತೆಗೆದ್ರು ಅವನು ಲಿಂಗ ತೆಗೆದ, ಅವ ಇವರು ನೀರು ಹಾಕಿದ್ರು ಅವನು ನೀರು ಹಾಕದ, ಅವರು ವಿಭೂತಿ ಹಚ್ಚರು ಇವನು ವಿಭೂತಿ ಹಚ್ಚದ, ಅವರು ಹೂವಪತ್ರೆ ಇವನು ಹೂವಪತ್ರೆ ಹಚ್ಚದ. ಹಚ್ಕೊಂಡ ನಿಂಗೆ ಲಿಂಗ ನೋಡ್ಕೋತಂದ ಆ ಪೂಜೆ ಮಾಡ್ಬೇಕಿಲ್ಲ, ಮಂತ್ರ ಅನ್ಬೇಕಿಲ್ಲ. ಎದುರಿಗೆ ಕೂತಿದ್ದಂದ್ರೆ ಗುರುಗಳಿಂದ ಕಂಬಳಿ ತಗೊಳಕಾಯ್ತು ಜಮ್ಖಾನೆ ಹಾಸಕ್ಕಾಯ್ತು, ಕಂಬಳಿ ತಗೊಳಕಾಯ್ತು ಜಮ್ಖಾನೆ ಹಾಸಕ್ಕಾಯ್ತು. ಗುರುಗಳು ಮಂತ್ರ ಅನ್ನಕತ್ತಾರ. ಅವ ಎದುರಿಗೆ ಕೂತ್ ಶಿಷ್ಯ ಅಂದ್ ಯಪ್ಪೋ ನಮ್ಮ ಗುರುವಿನ ಕಣ್ಣು ಕಂಬಳಿ ಜಮ್ಕ ಮೇಲೆ ಬಿದ್ದದಲ್ವೋ ಯಪ್ಪ.
ಇವ ಚಲೋ ಮಾಡ್ದ. ಅವ ಗುರುವಿನಕ್ಕಿಂತ ಅವ ಶಿಷ್ಯ ಮಾ ಇದು ಇರ್ತಾನವ, ಅವ ಚಲೋ ಮಾಡ್ದ. ಏನ್ರಿ ಇವರು ಗುರುಗಳೇನಂದ್ರು, ಕಂಬಳ ತೊಗೊಳಕಾಯ್ತು ಜಮ್ಕನ ಹಾಸಕಾಯ್ತು, ಕಂಬಳ ತೊಗೊಳಕ್ ಜಮ್ಕನ ಹಾಸಕಾಯ್ತು. ಅವ ಶಿಷ್ಯ ಚಲೋ ಮಾಡ್ದ. ಎತ್ತು ಹೂಡ್ಲಕ್ಕಾಯ್ತು ಕುದುರು ಕುಂದ್ರಲಕ್ಕಾಯ್ತು, ಎತ್ತು ಹೂಡ್ಲಕ್ಕಾಯ್ತು ಕುದುರು ಕುಂದ್ರಲಕ್ಕಾಯ್ತು. ಇವ ಶಿಷ್ಯ ಚಲೋ ಮಾಡ್ದ. ಅವಾಗ ಅವ ಗುರು ಅಂದ, ಎತ್ತಿನ ರೇಟಲ್ಲಿ, ಕಂಬಳಿ ರೇಟಲ್ಲಿ, ಏನ್ರಿ ಕುದುರೆ ರೇಟಲ್ಲಿ, ಜಮ್ಕನಿ ರೇಟಲ್ಲಿ, ಏ ಇದು ಭಾಳ ಮೆಂಗ ಬೀಳ್ತದ ತಿಳ್ಕೊಂಡು ನಂದು ನನಗೆ ಇರಲಿ ನಿಂದು ನಿನಗೆ ಇರಲಿ, ನಂದು ನನಗೆ ಇರಲಿ ನಿಂದು ನಿನಗೆ ಇರಲಿ ಅನ್ನಕತ್ತ. ಅವಾಗ ಅವ ಶಿಷ್ಯ ಅಂದ, ಇವ ಗುರು ಏನಂದ, ನಿಂದು ನಿನಗೆ ಇರಲಿ ನಂದು ನನಗೆ ಇರಲಿ ತಿಮ್ಮ ಅನ್ನಕತ್ತ. ಅವಾಗ ಶಿಷ್ಯ ಚಲೋ ಮಾಡಿದ್ರ, ಹಂಗೆ ಬಂದ್ರೆ ಹಂಗೂ ಸೈ, ಹಿಂಗೆ ಬಂದ್ರೆ ಹಿಂಗೂ ಸೈ, ಆ ಹ್ಯಾಂಗೆ ಮಾಡ್ತೀರಿ, ಹಂಗೆ ಬಂದ್ರೆ ಹಂಗೂ ಸೈ, ಹಿಂಗೆ ಬಂದ್ರೆ ಹಿಂಗೂ ಸೈ, ಇದು ಚಲೋ ಮಾಡ. ಇವೆಲ್ಲ ಗುರು ಶಿಷ್ಯರ ನೀವು ಏನ್ರಿ? ಕಂಬಳಿ ಜಮ್ಕನೆ ಮ್ಯಾಗ ಅಂದ ಕಣ್ಣು ಬೀಳತಕ್ಕಂಥವು ಏನ್ರಿ, ಇವು ಎಲ್ಲ ಗುರುಗಳು ಆಲಕ್ಕಾಗಂಗಿಲ್ಲ. ಅವ ಇವ್ರಿಗೆ ತಕ್ಕಂಗೆ ಶಿಷ್ಯನೂ ಅಲ್ಲ ಅವ. ಏನ್ರಿ ಯಾಕೆ ಈ ಮಾತು ಹೇಳಕತ್ತೇನಂದ್ರೆ, ನಿಸ್ವಾರ್ಥದಿಂದ ತನ್ನ ಶರೀರ ತಗೊಂಡು ಸುಟ್ಟುಕೊಂಡು ತಾನು ತಪಸ್ಸನ್ನು ಮಾಡಿ ತ್ರಿಕಾಲ ಲಿಂಗ ಪೂಜೆ ಮಾಡಿ ಭಗವಂತನಲ್ಲಿಂದ ವರ ಅಂತಕ್ಕಂಥ ಪಡ್ಕೊಂಡು ಆ ವರವನ್ನೇ ತನ್ನ ಭಕ್ತರಿಗೆ ಹಂಚಿ ಭಕ್ತರ ಸುಖದಾಗ ಇಡತಕ್ಕಂಥ ಈ ನಾಡಿನ ಏಕೈಕ ಸ್ವಾಮಿಗಳ ತಿಳ್ಕೊಂಡ್ರೆ ಅದು ನಮ್ಮ ಕ್ಯಾಡಿಗೆ ಅಪ್ಪವ್ರನ್ನ ಬಿಟ್ಟರೆ ಮತ್ತೆ ಯಾರೂ ಕೊಡೋದಿಲ್ಲ. ನೋಡ್ರಿ, ಅವ್ರು ಯಾವಾಗಲೂ ಕೂಡ ಎಟ್ಟ ಪ್ರೀತಿ ಎಟ್ಟ ಪ್ರೇಮ. ಇವತ್ತು ನಾ ಈ ಬೋರುಟಿ ನೋಡ್ಬೇಕಾದ್ರೆ ಅವರೇ ಕಾರಣ. ಏನ್ರಿ ನಾ ಬೋರುಟಿಗೆ ಅಂದ್ರೆ ಈ ಮೂರು ಸರಿ ಬಂದೀನಿ ಅಂತಂದ್ರು ಅಪ್ಪವ್ರ ಜೋಡಿನೇ ಬಂದೀನಿ. ಆದ್ರೆ ಇವೆಲ್ಲ ಯಾಕೆ ಹತ್ತುಕೊಂಡಂದು ಕೇಳಿದ್ರೆ, ಒಂದು ಸರಿ ಬಂದಾಗಂದ ನಿಂಬಿ ತೋಟದಾಗ ಮಕ್ಕೊಂಡು ಹೋಗಿದ್ವಿ. ಯಾಕ್ರಿ ಸೊಕರು? ಹಾಂ, ನಿಂಬಿ ತೋಟದಾಗ ಹಾಂ ಹೋಗಿದ್ವಿ. ಅವ್ರಿಗೇನ ನಾವು ಸಿಂಹಾಸನ ಬೇಕು, ಅದೇ ಬೇಕು, ಇದೇ ಬೇಕು ಅನ್ನುವಂಥದ್ದು ಏನಿಲ್ಲ. ಏನ್ರಿ ಯಾವ ಥರದ ಕೂಡ ಆಸೆ ಆಕಾಂಕ್ಷೆಗಳನ್ನು ಇವತ್ತಿಟ್ಟೆಲ್ಲ ನಿಮಗೆಲ್ಲ ಉದ್ಧಾರ ಮಾಡ್ತಾರಲ್ಲ, ನಿಮಗೆ ಏನ್ರ ತ್ರಾಸ ಆಗ್ಯದ ತಿಳ್ಕೊಂಡ್ರೆ ಅದನ್ನು ದೂರ ಮಾಡ್ತಾರಲ್ಲ ಅವ್ರು. ಇವತ್ತಿನ ತನಕ ಕೂಡ ಒಬ್ಬರಿಗೆ ಅಂದ್ರೆ ನೀ ಇಟ್ಟು ರೊಕ್ಕ ಕೊಡು ಏನ್ರಿ, ಇಟ್ಟು ರೊಕ್ಕ ಕೊಡು ತಿಳ್ಕೊಂಡ್ರೆ ಯಾವನಿಗೆ ಕೂಡ ಬೇಡಿಲ್ಲ. ಏನ್ರಿ ಅವ್ರು ಏನು ಒಂದು ರೂಪಾಯಿ ಕೊಟ್ಟರು ಕೂಡ ಅದ್ರೊಳಗೆ ಅದ್ರೊಳಗೇನೆ ಮಠ ನಡೆಸ್ಕೊಂಡಂದ ಹೊಂಟ್ರ. ಅದಕ್ಕೇನು ಮಠಕ್ಕೇನು ದೊಡ್ಡ ಆಸ್ತಿ ಏನಿಲ್ಲ. ನಿಮ್ಮೆಲ್ಲರಿಗೂ ಕೂಡ ಗೊತ್ತದ ಏನು ಕ್ಯಾಡಿಗೆ ಮಠ ನೀವು ನೋಡ್ಲಾರ್ದವ್ರು ಯಾರೂ ಇಲ್ಲ, ಎಲ್ಲರೂ ಕೂಡ ನೀವು ನೋಡಿರಿ. ಮೊದಲು ಏನೂ ಇದ್ದಿಲ್ಲ, ಮಠಕ್ಕೂ ಏನೂ ಇದ್ದಿಲ್ಲ, ಆಸ್ತಿನೂ ಏನೂ ಇದ್ದಿದ್ದಿಲ್ಲ. ಏನ್ರಿ ನೀವು ಕೊಟ್ಟಿರ್ತಕ್ಕಂಥ ಒಂದೊಂದು ರೂಪಾಯಿಗಳನ್ನು ತಾನು ವೈಯಕ್ತಿಕ ಯಾವಾಗಲೂ ಕೂಡ ಖರ್ಚು ಮಾಡ್ಕೊಳ್ಳಾರ್ದೇನೆ ಏನ್ರಿ ಆ ಮಠಕ್ಕಿಂತ ಆಸ್ತಿ ಮಾಡಿಟ್ಟು ಏನ್ರಿ ಇವತ್ತು ಹದಿಮೂರು ಎಕರೆ ಹೊಲ ಅಂತಕ್ಕಂಥ ತಗೊಂಡು ಆ ಮಠಕ್ಕಿಂತ ಆಸ್ತಿ ಮಾಡಿಟ್ರು, ಏನೂ ಇದ್ದಿದ್ದಿಲ್ಲ ಅಲ್ಲಿ. ಅಂಥವೆಲ್ಲ ಇವತ್ತೆಲ್ಲ ತಾನು ತಪಸ್ಸು ಮಾಡಿ ತಾನು ಏನು ಜಪ ತಪಗಳನ್ನು ಮಾಡಿ ನಿಮ್ಮನ್ನೆಲ್ಲ ಏನು ಉದ್ಧಾರ ಮಾಡ್ತಾರಲ್ಲ, ಇಂಥ ಗುರು ಸಿಗ್ಬೇಕಾದ್ರೆ ಭಾಳ ದುರ್ಲಭ. ಯಾಕಂದ್ರೆ ಇವತ್ತಿನ ದಿನಮಾನ ಹೆಂಗದ, ಇವತ್ತಿನ ಗುರುಗಳು ಹೆಂಗದಾರ ಅನ್ನೋದು ನಿಮ್ಮೆಲ್ಲರಿಗೂ ಕೂಡ ಗೊತ್ತದ ಪುಣ್ಯಾತ್ಮರೇ. ಅಂತ ಯೋಗ್ಯನಾಗಿರ್ತಕ್ಕಂಥ ಗುರುವಿನ ಪಡ್ಕೊಂಡಿರ್ತಕ್ಕಂಥ ನಮ್ಮ ಬೋರುಟಿ ಗ್ರಾಮದ ಎಲ್ಲ ಭಕ್ತರು, ನೀವು ನಿಜವಾಗ್ಲೂ ನಿಮ್ದೇನೋ ಪೂರ್ವಜನ ಪುಣ್ಯ ಅದ ತಿಳ್ಕೊಂಡಂದೇನೆ ಅಂಥ ಗುರುಗಳಿಂದ ನಿಮ್ಗೆ ಸಿಕ್ಕಾರತ್ತ ಅನ್ನೋದನ್ನು ನಾವು ಯಾರೂ ಕೂಡ ಮರಿಬಾರ್ದು. ಗುರು ಸಿಗೋದೇ ದುರ್ಲಭ, ಸಿಕ್ಕರೆ ನಮಗೆ ಬಹುಲಾಭ ತಿಳ್ಕೊಂಡಂಗ ಅಂಥ ಗುರುಗಳು ಸಿಗೋದೇ ದುರ್ಲಭ. ಆದ್ರೆ ಅಂಥ ಗುರು ಸಿಕ್ಕಾನ ತಿಳ್ಕೊಂಡಂದ್ರೆ ಬಹುಶಃ ನಿಮ್ಮೂರ ಏನ್ರಿ ಭಾಳ ಪುಣ್ಯ ಮಾಡಿರಿ, ಅಂಥ ಗುರುವಿನ ಪಡದಿಂದ ನೀವು ಪುಣ್ಯ ಮಾಡಿರಿ ತಿಳ್ಕೊಂಡು ಅನ್ನುವಂಥ ಮಾತನ್ನು ಈ ಸಂದರ್ಭದೊಳಗೆ ಏನು ಹೇಳುತ್ತಾ, ಇವತ್ತು ಅವ್ರ ಮಾರ್ಗದರ್ಶನದೊಳಗೆ ನನಗೆಂದ ಇಲ್ಲಿ ಪ ಪ್ರಯೋಜನ ತಂದಾರತ್ತ ನನಗೇನು ದೊಡ್ಡ ಪಂಡಿತ ದೊಡ್ಡ ಜ್ಞಾನಿ ಅನ್ನೋ ತಿಳ್ಕೊಂಡು ನನಗೇನು ತಂದಿಲ್ಲ. ನಾವೆಲ್ಲ ಕಲ್ತಿದ್ದೆ ಕ್ಯಾಡಿಗೆಪುರ ಆಶ್ರಯದೊಳಗೆ. ಏನ್ರಿ ನಾವೆಲ್ಲ ಸಣ್ಣವ್ರು ಇರ್ತಾನೆ ಶಿವಯೋಗ ಮಂದಿರದೊಳಗೆ ಇದ್ದಾಗ ಅವಾಗ ನಾನು ನಿನ್ನೆ ಹೇಳಿನಿ ನಿಮ್ಗೆ, ನಮಗೆ ಅವತ್ತಿನ ದಿನಮಾನದೊಳಗೆ ಅಂದ ತಿದ್ದಿ ಬುದ್ಧಿ ಹೇಳಿ ಹೇಳ್ಯಾರ ತಿಳ್ಕೊಂಡ್ರೆ ಇವತ್ತು ನಾಲ್ಕು ಮಂದಿಯಾಗ ಕುತ್ಕೊಂಡು ನಾಲ್ಕು ಮಾತುಗಳನ್ನು ಹೇಳಲಿಕ್ಕೆಂದ ಬರ್ಲಿಕ್ಕೆ ಪುಣ್ಯಾತ್ಮರೇ. ಅವತ್ತಿನ ದಿನಮಾನದಾಗಿನೇ ಅವರೊಬ್ಬರು ಗುರುವಾಗಿ ನನಗೆಂದ ತಿದ್ದಿದ್ದಿಲ್ಲ ತಿಳ್ಕೊಂಡ್ರೆ ಇವತ್ತು ನಾವು ಪ್ರವಚನಕಾರನು ಹಾಕಿದ್ದಿಲ್ಲ, ನಾವು ಯಾವ ಮಠಕ್ಕೆ ಸ್ವಾಮಿಗಳು ಕೂಡ ಹಾಕಿದ್ದಿಲ್ಲ. ಅಂಥ ಸಾಮರ್ಥ್ಯ, ಅಂಥ ಶಕ್ತಿ ಮಹಾಜ್ಞಾನಿಯಾಗಿರ್ತಕ್ಕಂಥ ಕ್ಯಾಡಿಗೆ ಅಪ್ಪೋಳ ಸಾನ್ನಿಧ್ಯದೊಳಗೆ ಇಟ್ಟೆಲ್ಲ ಕಾರ್ಯಕ್ರಮ ನಡೆದು ತಿಳ್ಕೊಂಡಾಗ ಬಹುಶಃ ಇದು ಇನ್ನೂ ನಾಳಿನಿಂದ ಭಾಳ ಅತಿಯಾಗಿರ್ತಕ್ಕಂಥ ಭಾಳ ದೊಡ್ಡ ಪ್ರಮಾಣವಾಗಿರ್ತಕ್ಕಂಥ ಕಾರ್ಯಕ್ರಮ ಇಲ್ಲಿ ನಡೀತದ ಅನ್ನೋದಕ್ಕಿಂತ ಎರಡು ಮಾತಿಲ್ಲ. ಇವತ್ತು ನಮ್ಮ ಶಿವಣ್ಣ ಸುತಾರವರ ಏನು ಚಿರಂಜೀವಿ ಆಗಿರ್ತಕ್ಕಂಥ ನಮ್ಮ ಪರಮೇಶ್ವರ್ ಅವರು, ಆಮೇಲೆ ಇನ್ನೊಬ್ಬರು ಅದ್ರ ನಾವು ನಮ್ಮ ಮಲ್ಕಣ್ಣವರು, ಹಿಂಗೆಲ್ಲ ಅವ್ರದೆಲ್ಲ ಬಳಗ ನೋಡ್ರಿ. ಇವತ್ತು ಎಷ್ಟು ಖುಷಿ ಪಡ್ಬೇಕ್ರಿ ಒಂದು ತಂದೆ ಪುಣ್ಯಾರಾಧನೆಗೆ ಇಷ್ಟೆಲ್ಲ ಮಾಡ್ಲಕತ್ತಾರ. ಯಾಕೆ ಹತ್ತುಕೊಂಡ ಕೇಳಿದ್ರೆ ಅವ್ರ ತಂದೆ ಆ ರೀತಿ ಸಂಸ್ಕಾರ ಕೊಟ್ಟು ಹೋಗ್ಯಾರ ಏನ್ರಿ. ಮಕ್ಕಳನ್ನ ಆಟದಾರಿಗೆ ಅಂದ್ರೆ ಇಳಿಸಿಲ್ಲ, ಮಕ್ಕಳಿಗೆ ಅಂದ ತಪ್ಪು ದಾರಿಗೆ ಅಂತ ಹೇಳೋದಿಲ್ಲ. ಮಕ್ಕಳಿಗೂ ಕೂಡ ಒಳ್ಳೆ ಮಾರ್ಗ ತೋರ್ಸ್ಯಾನ, ತಾನು ಬದುಕೋದು ಕೂಡ ಒಳ್ಳೆ ಮಾರ್ಗದೊಳಗಿನ ಬದುಕ್ಯಾನ. ಎಲ್ಲರ ಭಜನಾ ನಡೆದ್ರೆ ಭಜನದಾಗಿರಾವ್, ಎಲ್ಲಿ ಪುರಾಣ ಪ್ರವಚನ ನಡೆದ್ರೆ ಪುರಾಣ ಪ್ರವಚನದೊಳಗಿರಾವ್, ಏನ್ರಿ ಶಾಸ್ತ್ರ ನಡೆದ್ರೆ ಶಾಸ್ತ್ರದೊಳಗಿರೋರು. ಹಿಂಗೆಲ್ಲ ಅವ್ರ ಮನೆತನಕ ಅವ್ರ ತಂದೆ ಹೆಂಗಾಗ್ಯಾನ ತಗೊಂಡು ಕೇಳಿದ್ರ ಅವ ನೋಡಕ್ಕೆಂದ್ರೆ ಸಂಸಾರಕ್ಕಿದ್ರು, ನೋಡಕ್ಕೆಂದ ಮಕ್ಕಳನ್ನ ಎತ್ತಿದ್ರು, ಅವು ಯಾವತ್ತೂ ಕೂಡ ಆಧ್ಯಾತ್ಮ ಜೀವಿಯಾಗಿ ಏನ್ರಿ ಬದುಕು ಕಳೆದಿದ್ದ ತಿಳ್ಕೊಂಡ್ರೆ ಇವತ್ತು ಮಕ್ಕಳು ನಮ್ಮಪ್ಪಂದ ಆಧ್ಯಾತ್ಮದೊಳಗೆ ಬದುಕು ಕಳೆದನ ತಿಳ್ಕೊಂಡಂದಾಗ ನಾವ್ಯಾಕೆ ಅವನ ಪುಣ್ಯತಿಥಿಯನ್ನು ಸುಮ್ಮ ಬರೀ ಒಂದು ಎರಡು ಬಾಳಿಕೆ ಇಟ್ಟು ಏನ್ರಿ ಪೂಜೆ ಮಾಡಿ ಇಸ್ಪೆಟ್ ಆಡಂದ ಪುಣ್ಯತಿಥಿ ನಾವ್ಯಾಕೆ ಮಾಡಬೇಕು? ನಮ್ಮ ಅಪ್ಪನ ಪುಣ್ಯಾರಾಧನೆಯನ್ನ ಮಹಾತ್ಮರನ್ನ ಕರೆಸಿ ಏನ್ರಿ ಐದು ದಿನಗಳ ಪರ್ಯಂತರವಾಗಿ ಪ್ರವಚನ ಅಂತಕ್ಕಂಥ ಹಚ್ಚಿ ಒಂದು ಕಡೆಗೆ ನನ್ನ ತಂದೆ ಪುಣ್ಯಾರಾಧನೆ ಆಗಿರಬೇಕು, ಇನ್ನೊಂದು ಕಡೆಗಿಂದ ನಮ್ಮ ಬೋರೂಟಿ ಊರಿನ ಭಕ್ತರಿಗೆ ಏನ್ರಿ ಜ್ಞಾನೋದಯ ಆಗಬೇಕು, ಜ್ಞಾನದ ಅಮೃತ ಅಂತಕ್ಕಂಥದನ್ನು ಎಲ್ಲರಿಗೂ ಕೂಡ ನೀಡಿಸ್ಬೇಕಂತನ್ನಂಥ ಭಾವನೆ ಇಟ್ಕೊಂಡು ಇವತ್ತು ನಮ್ಮ ಪರಮೇಶ್ವರವರು, ನಾ ಐದು ದಿವಸ ಪ್ರವಚನ ನಾ ಎಲ್ಲಿ ಹೋಗಲ್ಲ ಏನ್ರಿ, ನಂದು ಒಂದು ದಿವಸ ಐದು ದಿವಸದ ಕಾರ್ಯಕ್ರಮಗಳು ಒಟ್ಟು ನಾ ಹೋಗಲ್ಲ. ನಂದು ಏನೇ ಇದ್ರು ಕೂಡ ಇಪ್ಪತ್ತೊಂದು ದಿವಸ ಒಂದು ತಿಂಗಳು ಬಿಟ್ರೆ ನಾ ಎಲ್ಲಿನೂ ಕೂಡ ಐದು ದಿವಸ ಹನ್ನೊಂದು ದಿವಸ ಹೋಗಂಗಿಲ್ಲ. ಆದರೂ ಕೂಡ ಕ್ಯಾಡಿಗೆ ಅಪ್ಪಗಳು ಪಾಪ ನಮ್ಮ ಪರಮೇಶ್ವರವರು, ನಮ್ಮ ಇವರು ಸಾಹುಕಾರರು ಅವರೆಲ್ಲರೂ ಕೂಡ ಬಂದು ಇಲ್ರಿಪ್ಪ ಮಾಡ್ಬೇಕಾಗ್ಯದ ನಮ್ಮ ಊರಾಗ ಅನ್ನುವಂಥ ಮಾತನ್ನು ಹೇಳಿದಾಗ ಆಯ್ತ್ರಿಪ್ಪ ತಿಳ್ಕೊಂಡಂದಿವಿ. ಇಲ್ಲಿ ಬಂದು ನೋಡೋದಕ್ಕೆ ನಿಮ್ಮನ್ನೆಲ್ಲ ನೋಡಿ ನಿಜವಾಗ್ಲೂ ಕೂಡ ನನಗೆ ಎಷ್ಟು ಖುಷಿಯಾಗ್ಯದ ತಿಳ್ಕೊಂಡು ಕೇಳಿದ್ರೆ ಹಂಡೆ ಹಾಲು ಕುಡ್ದಟ್ಟೆ ಅಂದ ಖುಷಿಯಾಗ್ಯದ ನನಗೆ. ಯಾಕೆ ಖುಷಿಯಾಗ್ಯದ ತಿಳ್ಕೊಂಡು ಕೇಳಿದ್ರೆ ಏನು ನೀವೆಲ್ಲ ನೋಡ್ರಿ, ನಿನ್ನೆ ಮಳೆ ಅಂತ ಮಳೆ ನನಗೆ ನಿನ್ನೆ ನಿಜವಾಗ್ಲೂ ಪ್ರಾರಂಭ ದಿವಸ ನಿನ್ನಿನ ದಿವಸದ ನೋಡಿ ನನಗೆ ನಿಜವಾಗ್ಲೂ ಕೂಡ ಭಾಳ ಖುಷಿಯಾಗ್ಯದ. ಯಾಕಂದ್ರೆ ಒಂದು ಹನಿ ಮಳೆ ಕಡಿತು ಬಂತು ಅಂತಂದ್ರೆ ಯಾರೂ ಪುರಾಣಕ್ಕೆ ಪುರಾಣಕ್ಕೆ ಬರಲ್ಲ, ಪ್ರವಚನಗಳಿಗೆ ಬರಲ್ಲ. ನಿನ್ನೆ ಅಟ್ಟು ಸಣ್ಣಗೆ ಜಿಟಿ ಜಿಟಿ ಮಳೆ ಇತ್ತು ಏನ್ರಿ, ಎಷ್ಟೋ ತಾಯಂದ್ರೆ ಅಲ್ಲಿ ಕುರ್ಚಿ ಹಾಕೊಂಡು ತೊಯ್ಸ್ಕೊತೆ ಕುತ್ಕೊಂಡಿದ್ರು, ಎಷ್ಟೋ ಜನ ತ ತರುಣರು ಹಿರಿಯರು ಇಲ್ಲಿ ಮಳೆಗೆ ಕುಂತಿದ್ರು ಚಾಪ್ಯಾಗ ಎಲ್ಲ ನೀರ ನೀರ. ಯಾಕೆ ಇಟ್ಟ ಇಟ್ಟೆಲ್ಲ ನೋಡಿ ಖುಷಿ ಆಗತ್ತ? ನಿನ್ನೆದೆಲ್ಲ ನೋಡಿ ಏನಪ್ಪ ಇಲ್ಲಿ ಭಕ್ತಿ ಅನ್ನತಕ್ಕಂಥದ್ದು. ಬಹುಶಃ ನಿಮ್ಮ ಊರಾಗಿರ್ತಕ್ಕಂಥ ಬೋರುಟಿ ಊರಾಗಿರ್ತಕ್ಕಂಥ ಭಕ್ತಿ ಬಹುಶಃ ಈ ನಾಡಿನೊಳಗೆ ನಾ ಎಲ್ಲಿನೂ ಕೂಡ ನೋಡಿಲ್ಲ. ಅಷ್ಟು ಭಕ್ತಿವಂತ ಭಕ್ತರು ನೀವು ಅನ್ನೋದನ್ನು ಇವತ್ತು ನಾನು ನಿಮಗೆ ಅಂತ ಹೇಳ್ಬೇಕಾಗ್ಯದ ಪುಣ್ಯಾತ್ಮರೇ. ಈ ಭಕ್ತಿ ಈ ಶ್ರದ್ಧೆ ಯಾವತ್ತೂ ನಿಮ್ಮಲ್ಲಿರಲಿ.
ಏನ್ರಿ ದೇವ್ರು ಕೇಳೋದು ನಿಮ್ಮ ರೊಕ್ಕ ಕೇಳಂಗಿಲ್ಲ, ನಿಮ್ಮ ರೂಪಾಯಿ ಕೇಳಂಗಿಲ್ಲ. ಹೇಳ್ತಿರಲ್ಲ, ನಾದಪ್ರಿಯ ಶಿವನೆಂಬರು ನಾದಪ್ರಿಯನು ಶಿವನಲ್ಲ, ವೇದಪ್ರಿಯ ಶಿವನೆಂಬರು ವೇದಪ್ರಿಯನು ಶಿವನಲ್ಲ. ನಾದವ ಮಾಡಿದ ರಾವಣಿಗೆ ಅರಿಯಾವಿಷ್ಯ ಹೋಯಿತು, ವೇದವ ನೋದಿದ ಬ್ರಹ್ಮನ ಶಿರವು ಹೋಯಿತು. ವೇದಪ್ರಿಯನವಲ್ಲ, ನಾದಪ್ರಿಯನವಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಅನ್ನುವಂಥ ಮಾತನ್ನು ಹೆಂಗೆ ಅಂದ ಬಸವಣ್ಣವರಿಂದ ಹೇಳ್ತಾರೋ, ಪರಮಾತ್ಮ ನಿಮಗೆ ಕರಿಗಡಬು ಕೇಳಂಗಿಲ್ಲ, ಆ ಪರಮೇಶ್ವರ ನಿಮಗೆ ಅಂದ ಹೋಳಿಗೆ ಕೇಳಂಗಿಲ್ಲ, ನಿಮಗೆ ಯಾವಾದನ್ನು ಕೂಡ ಕೇಳಂಗಿಲ್ಲ. ಯಾ ಈ ಪರಮೇಶ್ವರ ಅಲ್ಲ, ಆ ಪರಮೇಶ್ವರ ಹೌದಲ್ರಿ, ಅವ್ರ ಹೆಸರು ಪರಮೇಶ್ವರ ಅಲ್ಲ, ಪರಮೇಶ್ವರ ಗುಡಿ. ಹಾಂ ಏನ್ರಿ ಪರಮಾತ್ಮ ನಿಮ್ಗೆ ಎಂದನೂ ಕೂಡ ದುಡ್ಡು ಕೇಳಲ್ಲ, ಯಾವುದು ಕೂಡ ಕೇಳಂಗಿಲ್ಲ. ಒಳ್ಳೆ ನಿಶ್ಚಲವಾಗಿರ್ತಕ್ಕಂಥ ಭಕ್ತಿ ಒಂದು ಕೇಳಕತ್ತಾನ. ಆ ಭಕ್ತಿ ಯಾವತ್ತೂ ಕೂಡ ಶಾಶ್ವತವಾಗಿ ಅಂದ ಇರಲಿ. ಎಲ್ಲಿ ಭಕ್ತಿ ಇರ್ತದಲ್ಲ ಅಲ್ಲಿ ಸುಖ ಹೆಚ್ಚಿಗಿರ್ತದ, ಎಲ್ಲಿ ಭಕ್ತಿ ಇರ್ತದ ಅಲ್ಲಿ ಸಂಪತ್ತು ಅಂತ ತುಂಬಿ ತುಳುಕ್ತದ, ಎಲ್ಲಿ ಭಕ್ತಿ ಇರ್ತದಲ್ಲ ಅಲ್ಲಿ ಆನಂದದ ಜೀವನ ಅವ್ರ ಮನೆತನದೊಳಗೆ ಅದು ನಡೀತದ ಅನ್ನೋದನ್ನು ನಾವು ಯಾರೂ ಕೂಡ ಮರಿಬಾರ್ದು. ಪುಣ್ಯಾತ್ಮರೇ, ನಿಮ್ಮ ಭಕ್ತಿವಂತರಾಗ್ರಿ, ಶ್ರದ್ಧಾವಂತರಾಗ್ರಿ, ದೇವ್ರ ಮೇಲೆ ನಂಬಿಕೆಯನ್ನು ತೆಗೆದು ಇಟ್ಕೊಂಡು ಏನ್ರಿ ನೀವೆಲ್ಲರೂ ಕೂಡ ಬದುಕು ಮಾಡ್ರಿ ತಗೊಂಡು ಅಂತ ಹೇಳಿ ಆ ಪರಮಾತ್ಮ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ, ಸುಖ ಸಂಪತ್ತನ್ನು ಕೂಡಲೇ ತಗೊಂಡು ಬಿಡುತ್ತಾ ನನ್ನ ಪ್ರವಚನಕ್ಕೆ ವಿರಾಮ ಕೊಡ್ತಾ ಇದ್ದೀನಿ.